ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನೆಲವಾಗಿಲು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಚಿಕ್ಕೊಂಡಹಳ್ಳಿಯ ಎಂ ಗೋಪಾಲಪ್ಪ, ಉಪಾಧ್ಯಕ್ಷೆಯಾಗಿ ಕಾರಹಳ್ಳಿ ಯಶವಂತಪುರದ ವಿ ಶಿಲ್ಪಶ್ರೀ ಮುನಿರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ನಡೆದ ಚುನಾವಣೆ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಗೋಪಾಲಪ್ಪ, ಉಪಾಧ್ಯಕ್ಷ ಸ್ಥಾನಕ್ಕೆ ಶಿಲ್ಪಶ್ರೀ ಮುನಿರಾಜು ಅವರನ್ನು ಹೊರತುಪಡಿಸಿ ಬೇರೆ ಯಾರೊಬ್ಬರೂ ಕೂಡ ನಾಮಪತ್ರವನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಸಿಎಲ್ ಸತೀಶ್ ರವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು. ಈ ಒಂದು ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರ್ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸವಿತಾ ಗೋಪಾಲ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬೀರಪ್ಪ, ನೆಲವಾಗಿಲು ಎಸ್ಎಫ್ಸಿಎಸ್ ನಿರ್ದೇಶಕರಾದ N D Ramesh, H K Narayanagowda, H N Dharmesh, C M Narayanaswamy, Dinesh, ಮಾಜಿ ಅಧ್ಯಕ್ಷ ಎನ್ ಶ್ರೀನಿವಾಸ್, ಪಿಡಿಒ ಕಾಂತರಾಜು ಸೇರಿದಂತೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸುವ ಕಾರ್ಯವನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿ ವಿ ರಾಜಶೇಖರ್ ಗೌಡ ಅವರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸುವ ಮೂಲಕ, ಈ ಹಿಂದೆ ನನ್ನ ಗೆಳೆಯರಾಗಿದ್ದಂತಹ ಚಿಕ್ಕೊಂಡಳ್ಳಿ ಗೋಪಾಲ್ರವರಿಗೆ ನಾವು ಮಾತನ್ನು ಕೊಟ್ಟಿದ್ದೆವು, ಮುಂದಿನ ಬಾರಿ ಚಿಕ್ಕೊಂಡಳ್ಳಿ ಗ್ರಾಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ನೀಡುವುದಾಗಿ ಹೇಳಿದೆವು. ಅದರಂತೆ ನಾನು ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದೇನೆ. ನೂತನ ಅಧ್ಯಕ್ಷರಾಗಿರುವ ಗೋಪಾಲಪ್ಪ ಅವರು ಕೂಡ ಈ ಹಿಂದೆ ಎರಡು ಬಾರಿ ಸದಸ್ಯರಾಗಿದ್ದು ಉತ್ತಮ ಅನುಭವ ಹೊಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉತ್ತಮ ಆಡಳಿತವನ್ನು ನೀಡುವಂತಾಗಲಿ ಎಂದು ಶುಭವನ್ನು ಹಾರೈಸಿದರು.
ಮೂರನೇ ಬಾರಿ ಇನ್ನು ಕೇವಲ ಆರು ಏಳು ತಿಂಗಳೈತೆ. ನಮ್ಮ ಗೋಪಾಲ್ ಮಾತು ಕೊಟ್ಟಿದ್ರಿ ಮೊದಲು, ನಮ್ಮ ಸ್ನೇಹಿತರು ಗೋಪಾಲ್ ಇದ್ದರು, ಇವ್ರ ಯಜಮಾನರು. ಆ ಮಾತನ್ನ ಇವತ್ತು ಉಳಿಸ್ಕೊಂಡಿದ್ದೀರಿ. ಒಳ್ಳೆ ಕಾರ್ಯ ಕೆಲಸ ಮಾಡಿ ಪಂಚಾಯತಿ ಒಗ್ಗಟ್ಟು ಚೆನ್ನಾಗಿದೆ ಇಲ್ಲಿ ನೆಲವಾಗಿಲು ಪಂಚಾಯತಿ. ನಮ್ಮ ಪಿ ಡಿ ಒ ಆಗ್ಬೋದು, ಎಲ್ಲ ಸದಸ್ಯರು ಒಳ್ಳೆ ಕೆಲಸ ಮಾಡ್ತಾರೆ, ಆಡಳಿತ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ, ನಮ್ಮ ಗೋಪಾಲ್ ಒಳ್ಳೆ ಸೇವೆ ಮಾಡಲಿ ಅಂತ ಹಾರೈಸಿ ಮಾತು.
ಇನ್ನು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಚಿಕ್ಕೊಂಡಳ್ಳಿ ಗೋಪಾಲಪ್ಪನವರು ಮಾತನಾಡಿ, ಎಲ್ಲ ಸದಸ್ಯರು ಕೂಡ ನನ್ನನ್ನು ಅವಿರೋಧವಾಗಿ ಆಯ್ಕೆಯಾಗಲು ಸಹಕಾರವನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮ ಪಂಚಾಯತ್ನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಪ್ರಮುಖವಾಗಿ ನಮ್ಮ ನಾಯಕರುಗಳಾದ ಬಿ ವಿ ರಾಜಶೇಖರ್ ಗೌಡ ಸೇರಿದಂತೆ ಎಲ್ಲ ಮುಖಂಡರುಗಳು ಅವಿರೋಧ ಆಯ್ಕೆಗೆ ಸಹಕಾರ ನೀಡಿದ್ದಾರೆ ಎಂದು ತಿಳಿಸಿದರು.
ಚೆನ್ನಾಗಿದೆ ಸರ್, ಎಲ್ಲರೂ ನನಗೆ ಅಭಿಮಾನ ಬಿಟ್ಟು ಮಾಡಿದ್ದಾರೆ. ನಮ್ಮ ಶೇಖರಣ್ಣವರು ಎಲ್ಲರೂ ಜನಸೇವಕ್ಕೆ ಅಂತ ಮಾಡಿದರು. ಭಾಳ ಇಂಟ್ರೆಸ್ಟ್ ಆಗಿ ಇದು ನಡೀತಾ ಇದೆ ಸರ್. ಚೆನ್ನಾಗಿ ಮಾಡ್ತೀನಿ ಸರ್, ಕೆಲವೇ ದಿನ ಮಾಡ್ತೀನಿ ಸರ್. ಚೆನ್ನಾಗಿ ಎರಡು ಬಾರಿ ಆಗಿದ್ನಿ, ಆದ್ರೂ ಚೆನ್ನಾಗಿ ಮಾಡ್ತಾಯಿದ್ದೀನಿ, ಈಗ ಮಾಡ್ತೀನಿ ಸರ್. ಇನ್ಮೇಲೆ ಅದು ಮುಂದೆ ಮುಂದೆ ಚೆನ್ನಾಗೂ ಮಾಡ್ತೀನಿ. ಅವಕಾಶ ಮಾಡಿಕೊಟ್ಟಿದ್ರು ಅಣ್ಣವರು, ವೀರಣ್ಣವ್ರಿಗೂ ಶೇಖರಣ್ಣವ್ರಿಗೂ ಎಲ್ಲರಿಗೂ ಧನ್ಯವಾದಗಳು.
ವೀರಣ್ಣವ್ರು.